ವಿನಾಯಕ.
ಪೊಲೀಸ್ ವರ್ಗದವರೇ, ಪತ್ರಿಕಾ ಮಾಧ್ಯಮದವರೇ, ಬಂಧುಗಳೇ,
ನಾವು ಚಿಕ್ಕ ವಯಸ್ಸಿದ್ದಾಗ ಇಲ್ಲಿ ಕುಸ್ತಿ ನಡೆಯೋದು. ಮಧ್ಯಾಹ್ನ
ಕುಸ್ತಿಪಟುಗಳೇ, ಕುಸ್ತಿ ಪ್ರೇಮಿಗಳೇ, ಸಮಾಜದ ಎಲ್ಲ ಪದಾಧಿಕಾರಿಗಳೇ, ಮಾಧ್ಯಮದ.
ಯಾಕಂದ್ರೆ ಚಿತ್ರದುರ್ಗದ ರಾಜ್ಯಭಾರ ತರೀಕೆರೆವರೆಗೂ ಹೋಗ್ತದೆ. ಈ ತರೀಕೆರೆ ಹಬ್ಬ ನಡೀತಾ ಇದೆ.
ಹೆಣ್ಮಕ್ಳು ಬರಂಗಿಲ್ಲ ಅಂತೆಲ್ಲ ತುಂಬಾ ನಿಯಮ.
ಡಿಸ್ಕಸ್ ಮಾಡಿ ತೀರ್ಮಾನ ಮಾಡೋಣ.
ನಮ್ಮ ಪೈಲ್ವಾನ್ಗಳಿದ್ರು.
ವಿಶ್ವಾಧಾರ ವಿನಾಯಕ, ವಿಶ್ವಾಧಾರ ವಿನಾಯಕ, ಅನಾಥ ರಕ್ಷಕ ಆನಂದದಾಯಕ.
ಅಧ್ಯಕ್ಷರಾದಂತ ವಸಂತ್ ಕುಮಾರ್ ಅವರೇ, ಹಿರಿಯರಾದಂತ ಪಾರ್ವತಮ್ಮನವರೇ, ನಮ್ಮ ಆತ್ಮೀಯರು ತರೀಕೆರೆ ವೈದ್ಯಾಧಿಕಾರಿಗಳಾದಂತ ಡಾಕ್ಟರ್ ದೇವರಾಜ್ ಅವರೇ, ಹಿರಿಯರಾದಂತ ವಕಫ್ ಮಂಜಣ್ಣವರೇ, ದಾದಾಪೀರವರೇ, ವಿಜಯಣ್ಣವರೇ, ವೇದಿಕೆ ಮೇಲೆ ಆಸೀನರಿರ್ತಕ್ಕಂಥ ಎಲ್ಲ ಅತಿಥಿ ಗಣ್ಯರೇ, ಮಾಜಿ ಪೈಲ್ವಾನ್ರವರೇ, ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಎಲ್ಲ ಪೊಲೀಸ್ ವರ್ಗದವರೇ, ಪತ್ರಿಕಾ ಮಾಧ್ಯಮದವರೇ, ಬಂಧುಗಳೇ, ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಕುಸ್ತಿಯನ್ನ ನಾವು ಆಯೋಜನೆ ಮಾಡಿದ್ದೀವಿ. ಗುರು ರೇವಣಸಿದ್ದೇಶ್ವರ ಕುರುಬ ಸಮಾಜ ಹಾಗೂ ಗುರು ರೇವಣಸಿದ್ದೇಶ್ವರ ಗರಡಿ ಕುಸ್ತಿ ಸಂಘ ಎರಡ ಆಶ್ರಯದಲ್ಲಿ ನಾವು ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ.
ಇದಕ್ಕೆ ಸುಮಾರು ನೂರು ವರ್ಷಗಳ ಕಾಲ ಇತಿಹಾಸ ಇದ್ದು ಕುಸ್ತಿಗೆ ಉತ್ತೇಜನವನ್ನ ಕೊಡ್ಬೇಕು ಅಂತೇಳಿ ಪಾಳೆಗಾರವರು ಪ್ರಾರಂಭ ಮಾಡಿದಂತ ಪಾಳೆಗಾರವರು ನಡ್ಸ್ಕೊಂಡ್ ಬರ್ತಾ ಇದ್ರು. ಅನಂತರ ನಮ್ಮ ಸಮಾಜಕ್ಕೆ ಏನು ಕುಮ ಕುರುಬ ಸಮಾಜಕ್ಕೆ ಇದನ್ನ ವಹಿಸ್ಕೊಟ್ರು. ಅಲ್ಲಿಂದ ಇಲ್ಲಿವರೆಗೂ ಸಹ ಒಳ್ಳೆಯ ಕಾರ್ಯಕ್ರಮಗಳನ್ನ, ಕುಸ್ತಿ ಕಾರ್ಯಕ್ರಮಗಳನ್ನ ಮಾಡ್ಕೊಂಡ್ ಬರ್ತಾ ಇದ್ದೀವಿ. ಯುವಕರು ಇದನ್ನ ಸದುಪಯೋಗ ಪಡಿಸ್ಕೋಬೇಕು. ಈಗಿನ ಕಾಲಘಟ್ಟದಲ್ಲಿ ಯುವಕರು ಬೇರೆ ಕಡೆ ಮಾರ್ಗ ಹೋಗ್ತಾ ಇದೆ. ದೇಹವನ್ನ ಕಟ್ಟುಮಸ್ತಾಗಿ ದೇಹವನ್ನ ಆರೋಗ್ಯ ಇಟ್ಕೋಬೇಕು ಅಂತ ಹೇಳಿದ್ರೆ ಇಂಥ ಗರಡಿ ಕುಸ್ತಿಗೆ ಭಾಗವಹಿಸಿ ಗರಡಿ ಮನೆಗಳನ್ನ ಹೆಚ್ಚು ಹೆಚ್ಚು ತೆರೆಯುವ ಅವಕಾಶವನ್ನ ಮಾಡಿಕೊಡ್ಬೇಕು. ಅದೇ ರೀತಿ ಆರೋಗ್ಯ ದೃಷ್ಟಿಯಲ್ಲಿ ಗರಡಿ ತಾಲೀಮ್ ಮಾಡೋದು, ಶಾಮ್ ಹೊಡೆಯೋದು, ಕುಸ್ತಿ ಪಟ್ಟುಗಳನ್ನು ಹಾಕೋದು, ಇದನ್ನೆಲ್ಲ ಗರಡಿ ಮನೆ ಹಿರಿಯರು ಹೇಳ್ಕೊಡ್ತಾರೆ. ಅದನ್ನೆಲ್ಲ ಕಲಿತು ರಾಜ್ಯಕ್ಕೆ ಮತ್ತು ರಾಷ್ಟ್ರಕ್ಕೆ ಮತ್ತು ನಮ್ಮ ಊರಿಗೆ ಹೆಸರು ತರ್ತಕ್ಕಂಥ ಕೆಲಸವನ್ನ ಮಾಡ್ಬೇಕು ಅಂತೇಳಿ ಸಂದರ್ಭದಲ್ಲಿ ಹೇಳಕ್ ಬಯಸ್ತೇನೆ. ಕುಸ್ತಿ ಸುಮಾರು ವರ್ಷಗಳಿಂದ ನಾವು ಮಾಡ್ಕೊಂಡ್ ಬರ್ತಾ ಇದ್ದೇವೆ. ಇದಕ್ಕೆ ಪುರಸಭೆಯವರು ಗದೆಯನ್ನ ಕೊಟ್ಟಿದ್ದಾರೆ, ಪಾಳೆಗಾರರು ಅಕಾಡ್ ಬಳೆಯನ್ನ ಕೊಟ್ಟಿದ್ದಾರೆ, ಶ್ರೀಧರ್ ಟಿ ಆರ್ ಶ್ರೀಧರ್ ಅವರು ಇದಕ್ಕೆ ಕಿರೀಟವನ್ನ ಕೊಟ್ಟಿದ್ದಾರೆ. ಸಾಕಷ್ಟು ದಾನಿಗಳು, ದೇವರ ಡಾಕ್ಟರ್ ಇರ್ಬೋದು. ನಾವು ಒಂದ್ ಮಾತು ಕೇಳಿದವ್ರಿಗೆ ಹೋಗಿ ಏನ ಕೊಡಿ ಸರ್ ಅಂತ ಹೇಳುದು, ಏಯ್ ಮಾಡಪ್ಪ ಒಳ್ಳೇದು ಕಾರ್ಯಕ್ರಮ ಅಂತ ಹೇಳುದು. ಈ ತರ ಸಾಕಷ್ಟು ದಾನಿಗಳು. ಜಿ ಎಸ್ ಶ್ರೀನಿವಾಸ್ ಅವರು ಈಗ ಅಖಾಡದ ಫುಲ್ ಸ್ಟೇಡಿಯಂ ಅನ್ನು ಮಾಡ್ಕೊಟ್ಟಿದ್ದಾರೆ. ಶಶಾಂಕ್ ಅವರು ಪುರಸಭಾ ಸದಸ್ಯರು, ನಮ್ಮ ಆತ್ಮೀಯರು, ಅವರು ಸಹ ಸಹಕಾರವನ್ನ ಮಾಡಿದ್ದಾರೆ. ಆಮೇಲೆ ಡಿ ಎಸ್ ಸುರೇಶ್ ಅವರು, ಎಸ್ ಎಂ ನಾಗರಾಜ್ ಅವರು, ಹಿಂಗೆ ಸಾಕಷ್ಟು ದಾನಿಗಳು ಇದಕ್ಕೆಲ್ಲ ಸಹಕಾರ ಮಾಡಿದ್ದಾರೆ. ಅವ್ರಿಗೆಲ್ಲರಿಗೂ ನಾನು ವಸಂತ್ ಕುಮಾರ್ ಅವರು ನಮ್ಮ ಪುರಸಭಾ ಅಧ್ಯಕ್ಷರು, ಅವರು ಸಹ ಇದಕ್ಕೆಲ್ಲ ಸಹಕಾರವನ್ನು ಮಾಡಿದ್ದಾರೆ. ಪುರಸಭಾ ಬಂಧುಗಳು, ಸಿಬ್ಬಂದಿ ವರ್ಗದವರು, ಪೊಲೀಸ್ ಇಲಾಖೆಯವರು, ಎಲ್ಲ ಇಲಾಖೆಯ ಬಂಧುಗಳು.
ಯೋಗದಲ್ಲಿ ಮಲೆನಾಡಿನ ಹೆಬ್ಬಾಗಿಲಲ್ಲಿ ಕುಸ್ತಿ ನಡೀತಾ ಇದೆ. ಬಂಧುಗಳೇ, ನನಗೀಗ್ಲೂ ನೆನಪಿದೆ, ನಾವು ಚಿಕ್ಕ ವಯಸ್ಸಿದ್ದಾಗ ಇಲ್ಲಿ ಕುಸ್ತಿ ನಡೆಯೋದು. ಮಧ್ಯಾಹ್ನ ಮನೆಗೆ ಬಂದ್ಬಿಟ್ಟು ಹೇಳೋರು, ನಿಮ್ಮ ಮನೆಗೆ ಇಬ್ರು ಪೈಲ್ವಾನ್ರು ಊಟಕ್ಕೆ ಬರ್ತಾರೆ, ಊಟ ಹಾಕ್ಬೇಕು ಅಂತ. ನನ್ನ ನೆನಪು ಅಲ್ಲಿಂದ ಇದೆ. ನಾನು ಕೂಡ ರೇವಣಸಿದ್ದೇಶ್ವರ ದೇವಸ್ಥಾನದ ಪಕ್ಕದ ಗರಡಿ ಮನೆಗೆ ಎರಡ್ ಮೂರ್ ಸರಿ ಹೋಗಿ ಕುಸ್ತಿ ಪ್ರಾಕ್ಟೀಸ್ ಮಾಡಿದೀನಿ. ಇಲ್ಲೂ ಒಂದ್ಸರಿ ಆಡಿ ಬೈಸ್ಕೊಂಡಿದ್ದೀನಿ, ಹೋಗಿ ನಿಂಗೆ ಆಡಕ್ ಬರಲ್ಲ ಅಂತ. ಅಂದ್ರೆ ನಮಗೆ ಆ ಮಣ್ಣೆಲ್ಲ ಮುಟ್ಟಿ ಅಭ್ಯಾಸ ಇದೆ. ನಾವು ನಮ್ಮ ಹತ್ರ ಎಷ್ಟೋ ಸಾರಿ ದೇಣಿಗೆ ಎಲ್ಲ ಕೇಳಕ್ ಬರ್ತಾರೆ. ಐದರಿಂದ ಹತ್ತು ನಿಮಿಷ ಅವ್ರ ಹತ್ರ ಮಾತಾಡ್ತೀವಿ, ದೇಣಿಗೆ ಕೊಡ್ತೀವಿ. ಈ ತರ ಚೇರ್ ಮೇಲೆ ಬಂದು ಆಸೀನರಾಗಿ ಗೌರವ ಎಲ್ಲ ಸ್ವೀಕರಿಸ್ತೀವಿ. ಆದ್ರೆ ಈ ಕುಸ್ತಿ ಆಯೋಜನೆ ಮಾಡ್ತಾರಲ್ಲ ಅವರು ಸರಿಸುಮಾರು ತಿಂಗಳಗಟ್ಟಲೆ ಮನೆ ಮಠ ಬಿಟ್ಟು ಕೆಲಸ ಮಾಡ್ತಾರೆ.
ಇಷ್ಟು ಅಚ್ಚುಕಟ್ಟಾದ ಕಾರ್ಯಕ್ರಮನ ನಡೆಸಬೇಕಾದ್ರೆ ಎಷ್ಟು ಶ್ರಮ ಇರುತ್ತೆ ಅನ್ನೋದು ಆ ಈ ಏನು ಇದರಿಂದ ನಿಂತು ಕೆಲಸ ಮಾಡ್ತಾರಲ್ಲ ಅವ್ರಿಗೆ ಮಾತ್ರ ಕಷ್ಟ ಗೊತ್ತಿರುತ್ತೆ. ನಿಜವಾಗೂ ನಾವು ಅವರಿಗೆ ಅಪಾರವಾದ ಗೌರವವನ್ನ ಸಲ್ಲಿಸಬೇಕು. ಯಾಕೆಂದ್ರೆ ಅವರು ಒಂದ್ ಮೂರ್ ಮೂರ್ ದಿವಸ ಊರೇ ಬಿಟ್ಟು ಹೋಗಿರ್ತಾರೆ ಎಲ್ಲಾ ಕಡೆಗೂ. ಈ ಸಾರಿ ಅಂತೂ ಅತ್ಯುತ್ತಮವಾಗಿ ಆಯೋಜನೆ ನಡೆದಿದೆ. ಖಂಡಿತವಾಗೂ ಕಾರ್ಯಕ್ರಮ ಯಶಸ್ವಿ ಆಗುತ್ತೆ ಅನ್ನೋದ್ರಲ್ಲಿ ಯಾವುದೇ ಅಪನಂಬಿಕೆ ಇಲ್ಲ, ಅದ್ದೂರಿಯಾಗಿ ಆಗುತ್ತೆ. ಕಳೆದ ಬಾರಿ ನಮ್ಮ ಜಯಸ್ವಾಮಿ ಅವರು ಕೂಡ ಅಪಾರವಾದ ಶ್ರಮ ವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ರು. ಆದ್ರೆ ಈ ಸರಿ ಕುರುಬ ಸಮಾಜವೇ ಅದರ ಅಧ್ಯಕ್ಷರೇ ಮುಂದೆ ನಿಂತು ಈ ಕಾರ್ಯಕ್ರಮ ನಡೆಸ್ತಾ ಇರೋದ್ರಿಂದ, ಭಗವಂತ ರೇವಣ ಸಿದ್ದೇಶ್ವರ ಅನುಗ್ರಹ ಇರೋದ್ರಿಂದ ಖಂಡಿತವಾಗೂ ಯಶಸ್ವಿ ಆಗುತ್ತೆ. ಮೇಲಾಗಿ ಆ, ನಮ್ಮ ಹಿರಿಯ ಪೈಲ್ವಾನ್ರುಗಳಾದ ವಗ್ಗಾಪುರ ಮಂಜಣ್ಣ ಅವರು ಇರ್ಬೋದು, ಆ ಹಿಂದಿನ ಸಾಲಲ್ಲಿ ಕೂತಿರೋರು ಇರ್ಬೋದು, ನಮ್ಮ ಮುಸಲ್ಮಾನ್ ಪೈಲ್ವಾನ್ರುಗಳಿರ್ಬೋದು, ಅವ್ರನ್ನೆಲ್ಲ ನಾವು ಚಿಕ್ಕ ವಯಸ್ಸಲ್ಲಿ ನೋಡಿದ ನೆನಪು ಈಗಲೂ ಕೂಡ ಅವ್ರಿಗೆ ಎಷ್ಟು ಉತ್ಸಾಹ ಇದೆ ಅಂದ್ರೆ ಅವರು ಖುಷಿಯಾಗಿ ಈ ಕಾರ್ಯಕ್ರಮಕ್ಕೆ ಬರ್ತಾರೆ. ಈ ಸಮಯದಲ್ಲಿ ನಾನು ನಮ್ಮ ಪೈಲ್ವಾನ್ ಗಂಗಣ್ಣನ ಮರೆಯಕ್ಕೆ ನೆನಪಿಲ್ಲ. ಆ ನಮ್ಮ ದಂಗಲ್ ಫಿಲಂ ನೋಡಿದ್ಮೇಲೆ ಅವರಿಬ್ರು ಹೆಣ್ಮಕ್ಳಿಗೂ ಕುಸ್ತಿ ಕಲಿಸಿ ಆ ಇವ್ರು ಬೆಳ್ಳಿ ಗದೆ ಗೆದ್ದಿದ್ದದೆಲ್ಲ ಹೆಣ್ಮಕ್ಳಿಗೂ ಕೂಡ ಕುಸ್ತಿ ಆಸಕ್ತಿಯನ್ನ ಬೆಳೆಸಿದ್ದಾರೆ. ತುಂಬಾ ಸಂತೋಷ. ಬಂಧುಗಳೇ, ಶಂಕರಾಚಾರ್ಯರು ಹೇಳ್ತಾರೆ, ಅವ್ರ ತಂದೆ ತೀರೋದಾಗ ಅವ್ರ ತಾಯಿ ಹೇಳಿದ್ರಂತೆ, ತೀರೋದ್ರಪ್ಪ ಅಂತ. ಹೌದಾ, ತೀರೋದ್ರ? ಹೌದು ತೀರೋದ್ರು. ಮತ್ ನಾನೇನ, ನೀನು ಒಂದ್ ದಿವಸ ತೀರೋಗ್ತೀಯ? ಅರೆ ಮತ್ ನಾನೇನು ಹುಟ್ಟಿದ್ದು, ಏನಕ್ಕಾದ್ರೂ ಹುಟ್ಟಿಸಿರ್ಬೇಕಲ್ಲ ಭಗವಂತ ನಮ್ಮನ್ನ. ಪ್ರತಿಯೊಬ್ಬ ವ್ಯಕ್ತಿ ಈ ಏನೇನ್ ನಾವು ಇದೀವಲ್ಲ, ಭಗವಂತ ನಮ್ಮನ್ನ ಏನಾದ್ರೂ ಒಂದು ಕಾರಣಕ್ಕೆ ಈ ಭೂಮಿಗೆ ತಂದಿರ್ತಾನೆ. ನಾವು ಅರಿತುಕೋಬೇಕು ಅದನ್ನ, ಏನಕ್ಕೋಸ್ಕರ ಬಂದಿದ್ದೀವಿ ನಾವು ಅಂತ ಹೇಳ್ಬಿಟ್ಟು. ಏನಾದ್ರೂ ಒಂದು ಸಾಧನೆ, ಏನಾದ್ರೂ ಒಂದು ವಿಶೇಷ ಕೆಲಸ ಆಗಲಿ ಅಂತ ಭಗವಂತ ನಮ್ಮನ್ನ ಈ ಭೂಮಿ ಮೇಲೆ ಕಳಿಸಿದ್ದಾನೆ. ಇಂಥ ಒಂದು ವಿಶೇಷ ಸಾಧನೆ ಆಗ್ಬೇಕಾದ್ರೆ ಅತ್ಯಂತ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು ಆರೋಗ್ಯವಂತ ದೇಹ. ಮೊಟ್ಟ ಮೊದಲಿಗೆ ಬೇಕಾಗಿರ್ತಕ್ಕಂಥದ್ದು ಆರೋಗ್ಯವಂತ ದೇಹ. ಅವರು.
ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಪುರಸಭೆಯ ಅಧ್ಯಕ್ಷರೇ ಮತ್ತು ಉಪಸ್ಥಿತರಿರುವಂತಹ ಎಲ್ಲ ಸದಸ್ಯರುಗಳೇ, ಸಮಾರಂಭದಲ್ಲಿ ಉಪಸ್ಥಿತರಿರುವಂತಹ ಎಲ್ಲ ಮಾಜಿ ಕುಸ್ತಿಪಟುಗಳೇ, ಕುಸ್ತಿ ಪ್ರೇಮಿಗಳೇ, ಸಮಾಜದ ಎಲ್ಲ ಪದಾಧಿಕಾರಿಗಳೇ, ಮಾಧ್ಯಮದ ಮಿತ್ರರೇ ಹಾಗೂ ಅಖಾಡದಲ್ಲಿರುವಂತಹ ಕುಸ್ತಿಪಟುಗಳೇ, ಡಾಕ್ಟರ್ ದೇವರಾಜರವರು ಕುಸ್ತಿಯ ಎಲ್ಲ ಆಯಾಮಗಳನ್ನ ಸಂಕ್ಷಿಪ್ತವಾಗಿ ನಮ್ಮ ಮುಂದೆ ತೆರೆದಿಟ್ಟಿದ್ದಾರೆ. ನಾನಾದ್ರೂ ಹೇಳೋದೇನಪ್ಪ ಅಂದ್ರೆ, ತರೀಕೆರೆಯ ಶೌರ್ಯದ ಪ್ರತೀಕವಾಗಿ ಇವತ್ತು ಕುಸ್ತಿ ರಾಜ್ಯದಲ್ಲಿ ಹೆಸರಾಗಿದೆ. ಈ ಕುಸ್ತಿ ನೆನ್ನೆ ಮೊನ್ನೆ ಹುಟ್ಟಿದಂತಲ್ಲ, ಈ ತರೀಕೆರೆಯನ್ನು ಆಳಿದಂತಹ ಪಾಳೆಗಾರರು ಈ ಕುಸ್ತಿ ಪಂದ್ಯಾವಳಿಗಳನ್ನ ನಡೆಸ್ಕೊಂಡ್ಬಂದ್ರು. ಮುಂದಿನ ದಿನಗಳಲ್ಲಿ ಆ ಪರಂಪರೆಯನ್ನು ಅನೂಚನವಾಗಿ ತರೀಕೆರೆ ಕುರುಬ ಸಮಾಜ ವಿವಿಧ ಸಮಾಜಗಳ ಸಹಭಾಗಿತ್ವದಲ್ಲಿ ನಡೆಸ್ಕೊಂಡು ಬಂದು ಯಶಸ್ವಿಯಾಗಿದೆ. ಡಾಕ್ಟರ್ ದೇವರಾಜ್ ಅವರು ಹೇಳಿದ ಹಾಗೆ ತರೀಕೆರೆಯಲ್ಲಿ ನಶಿಸಿರುವ ಮತ್ತು ನಶಿಸುವ ಹಂತದಲ್ಲಿರುವಂತಹ ಎಲ್ಲ ಗರಡಿ ಮನೆಗಳು ಮತ್ತೆ ಪುನರುಜ್ಜೀವನಗೊಳ್ಳುವ.
ಬೇಕು. ಅದಕ್ಕೆ ಸರ್ಕಾರ ಮತ್ತು ದಾನಿಗಳು ಪರಸ್ಪರ ಒಂದಾಗಿ ಸಹಕಾರವನ್ನು ನೀಡೋದ್ರ ಮುಖಾಂತರ ಈ ಒಂದು ಗರಡಿ ಕುಸ್ತಿ ಸಂಘಗಳನ್ನ ಪುನರ್ಜೀವನಗೊಳಿಸುವ ಮುಖಾಂತರ ತರೀಕೆರೆ ಎಲ್ಲ ಯುವಕರ ಆರೋಗ್ಯವನ್ನು ಕಾಪಾಡುವಂತ ಜವಾಬ್ದಾರಿಯನ್ನು ಸಹ ನಮ್ಮ ಮೇಲಿದೆ ಅಂತ ಹೇಳಿ ಭಾವಿಸ್ತಿದ್ದೀನಿ. ತರೀಕೆರೆ ಕುರುಬ ಸಮಾಜದ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಹೊಸ ಉಲ್ಲಾಸ ಮತ್ತು ಉತ್ಸಾಹದಿಂದ ಮೊದಲನೇ ಬಾರಿಗೆ ಸ್ಪರ್ಧೆಯನ್ನ ತಾವೇ ಆಯೋಜನೆ ಮಾಡ್ಕೊಂಡಿದ್ದಾರೆ. ಅವರಿಗೆ ನಾನು ಮನವಿ ಮಾಡ್ಕೊಳ್ಳೋದೇನಪ್ಪ ಅಂದ್ರೆ, ಸಮಾಜದ ಎಲ್ಲ ವಿವಿಧ ಅಭಿವೃದ್ಧಿಯ ಕಾಮಗಾರಿಗಳಿಗೂ ಇದೇ ರೀತಿ ತಾವು ಒಗ್ಗಟ್ಟಾಗಿ ಯಶಸ್ವಿಯನ್ನ ಪಡೀಲಿ ಅಂತೇಳಿ ನಾನು ಅವರಿಗೆ ಹಾರೈಸ್ತಾ ನಾನು ಮಾತನ್ನು ಮುಗಿಸ್ತೀನಿ. ಎಲ್ರಿಗೂ ಧನ್ಯವಾದಗಳು.
ಹಾಗೂ ಕುರುಬ ಸಮಾಜ ಅಧ್ಯಕ್ಷರಾದ ಬೈತೂರು ರಮೇಶ್ ಅವರೇ, ಹಾಗೂ ವೇದಿಕೆ ಮೇಲಿರುವಂತಹ ಎಲ್ಲ ನನ್ನ ಆತ್ಮೀಯ ಪುರಸಭಾ ಸದಸ್ಯರೇ, ಹಾಗೂ ಎಲ್ಲ ನನ್ನ ಹಿರಿಯ ಪೈಲ್ವಾನ್ರುಗಳೇ, ಕಿರಿಯ ಪೈಲ್ವಾನ್ರುಗಳೇ, ಹಾಗೂ ತರೀಕೆರೆಯ ಎಲ್ಲ ನನ್ನ ಕ್ರೀಡಾ ಪ್ರೇಮಿಗಳಿಗೆ ಹಾಗೂ ಎಲ್ಲ ನನ್ನ ಪತ್ರಿಕಾ ಮಿತ್ರರಿಗೆ ಹೃದಯಪೂರ್ವಕವಾದ ನಮಸ್ಕಾರವನ್ನು ಹೇಳ್ತೇನೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ಇಂದಿನ ಕಾಲದಲ್ಲಿ ರಾಜರು ಮನೆತನದಲ್ಲಿ ಆಳ್ವಿಕೆಯಲ್ಲಿದ್ದಂಥ ಕ್ಷೇತ್ರ ತರೀಕೆರೆ ಕ್ಷೇತ್ರ ಅಂದ್ರೆ ತಪ್ಪಾಗಲ್ಲ. ಯಾಕಂದ್ರೆ ಚಿತ್ರದುರ್ಗದ ರಾಜ್ಯಭಾರ ತರೀಕೆರೆವರೆಗೂ ಹಬ್ಬಿತ್ತು. ಈ ತರೀಕೆರೆ ಹಬ್ಬೋಗಿರಿದಾಗ ಅವಾಗ ಹಿಂದಿನ ರಾಜರು ಏನಪ್ಪಾ ಅಂತಂದ್ರೆ ಕೆಲವರು ಸೈನಿಕರು ಬದಲು ಕುಸ್ತಿಪಟುಗಳನ್ನ ನೇಮಕ ಮಾಡ್ಕೊಂತ ಇದ್ರು. ಗಡಿ ರಕ್ಷಣೆಗಾಗಿ, ರಾಜ್ಯದ ರಕ್ಷಣೆಗಾಗಿ, ಜನಗಳ ಹಿತಕ್ಕಾಗಿ ಕೆಲವರನ್ನ ಪೈಲ್ವಾನ್ಗಳನ್ನು ರಚನೆ ಮಾಡ್ತಾ ಇದ್ರು. ಅಂತ ಪಾರಂಪರಿಕವಾದ ಕಾಲದಿಂದ ಅಂತಂದ್ರೆ ಇದ್ದೂಗಳು ನಮಗೆ ನಾವು ಚಿರಋಣಿಯಾಗಿ ಆಗ್ಲೇಬೇಕಾಗುತ್ತೆ. ಯಾಕೆಂದ್ರೆ ನಿಮಗೆಲ್ಲ ಗೊತ್ತಿರೋ ಆಗಿದೆ, ಈಗ ಒಂದು ಅಖಾಡಗಳು ಸ್ಟಾರ್ಟ್ ಆದಾಗ ಹಿಂದಿನ ಪೈಲ್ವಾನ್ಗಳಿಗೆ ಸಂಬಂಧ ಅವರ ಸಮಾಧಿಗೆ ಹೋಗಿ ಎಲ್ಲರೂ ತಮ್ಮನ್ನ ಕಾರ್ಯಕಲ್ಪವನ್ನು ಮುಗಿಸ್ಕೊಂಡು ಬಂದು ಈ ಅಖಾಡದಲ್ಲಿ ಕುಸ್ತಿಯನ್ನು ಆರಂಭ ಮಾಡುವಂತ ವಿಶೇಷತೆನೇ ತರೀಕೆರೆಯಲ್ಲಿ ಇಂದು ಇದೆ. ಹಾಗೆ ಅಲ್ಲ, ನಾವು ನೀವುಗಳೆಲ್ಲ ತಿಳ್ಕೊಂಡಿರೋ ಹಾಗೆ ಇದು ತರೀಕೆರೆಗೆ ಸೀಮಿತ, ಜಿಲ್ಲೆಗೆ ಸೀಮಿತವಾದ ಕುಸ್ತಿ ಅಲ್ಲ, ರಾಜ್ಯ, ಅಂತಾರಾಜ್ಯ, ದೇಶದ ಮಟ್ಟಕ್ಕೂ ಕುಸ್ತಿ ಅಷ್ಟು ಪ್ರಸಿದ್ಧವಾಗಿದೆ ಅನ್ನೋ ಹೇಳಕ್ ಬಯಸ್ತೇನೆ. ಯಾಕಂತಂದ್ರೆ ಮೊದಲೆಲ್ಲ ನಾವು ನೋಡ್ತಿದ್ದಂಗೆ ಸಂಜೆ ಐದು ಗಂಟೆ ಆರು ಗಂಟೆ ಆಗ್ತಿದ್ದಂಗೆ ಬೆಳ್ಳಿಗಜ ವಿಧೇಯತರಿಗೆ ಬಿ ಎಸ್ ರಸ್ತೆ ಮೆರವಣಿಗೆ ಮಾಡುವಂತ ಪರಿಸ್ಥಿತಿ ಇತ್ತು, ನೋಡಿದ್ವಿ ನಾವು. ಆದ್ರೆ ಇವತ್ತು ರಾತ್ರಿ ಹನ್ನೆರಡು ಗಂಟೆ, ಒಂದು ಗಂಟೆ, ಎರಡು ಗಂಟೆ ಆದ್ರೂ ಕುಸ್ತಿಗಳು ನಡೀತದೆ ಅಂತಂದ್ರೆ ಕುಸ್ತಿಗೆ ಬರ್ತಿರುವಂತ ಜನಸಂಖ್ಯೆ ಅಷ್ಟಕ್ಕೊಂದು ವಿಶೇಷತೆ ಕೊಡ್ತದೆ ಅಂತ ಹೇಳಕ್ ನನಗೆ ಸಂದರ್ಭಕ್ಕೆ ಬಯಸ್ತೇನೆ. ಅಷ್ಟೇ ಅಲ್ಲ, ನಾವುಗಳೆಲ್ಲ ಒಂದು ತಿಳ್ಕೊಬೇಕು ಏನಪ್ಪಾ ಅಂತಂದ್ರೆ ಇವತ್ತು ದಿನ ಕ್ರೀಡೆಗಳಲ್ಲಿ ಭಾರಿ ಹಿಂದುಳಿಕಲಾಗ್ತಾ ಇರೋ ಪರಿಸ್ಥಿತಿ ಬರ್ತಾ ಇದೆ. ಆದ್ರೆ ಕುಸ್ತಿ ಮಾತ್ರ ನಮ್ಮ ತರೀಕೆರೆಗೆ ವಿಶೇಷತವಾದ ಒಂದು ಸೊಬಗನ್ನು ಇನ್ನೂ ಉಳಿಸ್ಕೊಂಡ್ ಬಂದಿದೆ ಅಂತಂದ್ರೆ ನಿಜವಾಗ್ಲೂ ನಾವು ಆಯೋಜಕರಿಗೂ ಹಾಗೂ ನಮ್ಮ ತರೀಕೆರೆ ಎಲ್ಲ ಕುಸ್ತಿ ಅಭಿಮಾನಿಗಳಿಗೂ ಹಾಗೂ ಕುಸ್ತಿಗೆ ಸಹಕಾರ ಕೊಟ್ಟಂತ ಎಲ್ಲ ಆ ಕ್ರೀಡಾ ಅಭಿಮಾನಿಗಳಿಗೂ ದಾನಿಗಳಿಗೂ ಈ ಸಂದರ್ಭದಲ್ಲಿ ನಾವು ಅವರಿಗೆ ಸ್ಮರಣಿಸಬೇಕು, ಮಾಡಲೇಬೇಕಾಗಂತ ಈ ಸಂದರ್ಭಕ್ಕೆ ಹೇಳ್ತೀನಿ. ಯಾಕೆ ಅಂತಂದ್ರೆ ನಾನು ತಿಳ್ಕೊಂಡೆ ನನಗೆ ಪುರಸಭೆಯಿಂದ ಗಳ್ಳಿಗದೆ ಕೊಡೋದು ಅಂತ ಸಹಜ. ಆದ್ರೆ ನಮ್ಮ ಪುರಸಭೆ ಅಧ್ಯಕ್ಷರಾದ ಗಳ್ಳಿಗದೆ ಕೊಟ್ಟು ಇಪ್ಪತ್ತೈದು ಸಾವಿರ ರೂಪಾಯಿ ಕಾಣಿಕೆಯನ್ನು ಕೊಟ್ಟರು. ಯಾಕೆ ಅಂತಂದ್ರೆ ನಮ್ಮ ಊರಿನ ಪ್ರತಿಷ್ಠೆ ಕುಸ್ತಿ ಇದು ನಡಿಬೇಕಾಗ್ತದೆ, ನಮ್ಮೆಲ್ಲ ನೋಡುವಂತ ಸೌಭಾಗ್ಯ ನಮಗಿದೆ ಅಂತ ಹೇಳಿ ಹೇಳಿದ್ರು. ಅಷ್ಟೇ ಅಲ್ಲ, ನಮ್ಮ ಈಗಿನ ಕುಸ್ತಿ ಸಂಘದ ರೇವಣ ಸಿದ್ದೇಶ್ವರ ಕುಸ್ತಿ ಸಂಘವನ್ನು ಆಯೋಜಿತ ಮಾಡ್ತಿದ್ದವರು ಕೆಲವೊಂದು ಸ್ವಲ್ಪ ಸಂಕುಚಿಸಬಹುದು. ಯಾಕಂತಂದ್ರೆ ಕೆಲವರಿಗೆಲ್ಲ ನಿಮಗೆ ಇಷ್ಟೇ ಕೊಡ್ರಿ ಅಷ್ಟೇ ಕೊಡ್ರಿ ಅಂತ ಯಾರ ತಕ್ಕನು ಹೋಗಿ ದುಡ್ಡನ್ನ ಡಿಮ್ಯಾಂಡ್ ಮಾಡ್ತಾ ಇರಲಿಲ್ಲ. ಆದ್ರೆ ಕೆಲವ್ರನ್ನೆಲ್ಲ ಹೋಗಿ ಎಕ್ಸಾಂಪಲ್, ನಮ್ಮ ದೇವರಾಜ್ ಡಾಕ್ಟರ್ ಮನೆಗೆ ಹೋದ್ರು. ದೇವರಾಜ್ ಡಾಕ್ಟರ್ ಕೇಳಿದ್ರು, ಸರ್ ಒಂದು ಇಪ್ಪತ್ತೈದು ಸಾವಿರ ಕೊಡಿ ಅಂತಂದ್ರೆ. ಆದ್ರೆ ದೇವರಾಜ್ ಡಾಕ್ಟರ್ ಹೇಳಿದ್ರು, ಬೇಡಪ್ಪ, ನಾನು ಐವತ್ತು ಸಾವಿರ ರೂಪಾಯಿ ಕೊಡ್ತೀನಿ. ಯಾಕಂತಂದ್ರೆ ನೀವು ಮಾಡ್ತಿರೋಂಥ ಕಷ್ಟಪಟ್ಟು ಕುಸ್ತಿಗೆ ಯಶಸ್ವಿ ಆಗ್ಬೇಕು, ಎಲ್ಲ ಕ್ರೀಡಾಭಿಮಾನಿಗಳು ಕ್ರೀಡಾಭಿಮಾನಿಗಳಿಗೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಸಹಕಾರ ಆಗಿ ತರೀಕೆರೆಯಲ್ಲಿ ಪ್ರಥಮವಾಗಿ ಹೆಸರು ಹೆಂಗೆ ಉಳಿದಿದೆಯೋ ಅದೇ ರೀತಿ ಹೆಸರು ಇನ್ನೂ ಉಳಿಲೇಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಅವರು ಈ ಈ ಕಾಣಿಕೆಯನ್ನು ಅರ್ಪಿಸಿದ್ದಾರೆ. ಅಷ್ಟೇ ಅಲ್ಲ, ನಮ್ಮ ಶಾಸಕರು ಈ ಸ್ಟೇಜಿನ ಪ್ರತಿಯೊಂದು ಏನು ಖರ್ಚನ್ನು ವಹಿಸ್ಕೊಂಡಿದ್ದಾರೆ. ಹಾಗೂ ಪ್ರತಿಯೊಬ್ಬರು ದಾನಿಗಳು ಒಂದು ಸ್ಟೇಜ್ ಇರ್ಬೋದು, ಅನ್ನ ಸಂತರ್ಪಣೆಯನ್ನು ಪ್ರತಿಯೊಂದು ಮಾಡಿದ್ದಾರೆ. ಹಾಗೂ ತರೀಕೆರೆ ಇತಿಹಾಸ ಮತ್ತು ರಾಜ್ಯ ರಾಜ್ಯದಲ್ಲಿ ಬಯಲು ಜಂಗಿ ಕುಸ್ತಿ ದಸರಾ ಬಿಟ್ರೆ, ಅಂದ್ರೆ ಮೈಸೂರು ಬಿಟ್ರೆ ನಮ್ಮ ತರೀಕೆರೆ ವಿಶೇಷತೆಯನ್ನು ಹೇಳಕ್ ನಾನು ಇಷ್ಟಪಡ್ತೀನಿ. ಅಷ್ಟೇ ಅಲ್ಲ, ತುಂಬಾ ಮಾತಾಡ್ಬೇಕು ಅನ್ಸುತ್ತೆ, ಆದ್ರೆ ಕೆಲವು ವೈದ್ಯಕೀಯ ಕೆಲವರು ವ್ಯಕ್ತಿಗಳು ಮಾತಾಡೋ ಕಾರಣದಿಂದ ಸಮಯ ತುಂಬ ಇರೋದ್ರಿಂದ ನನಗೆ ಮಾತನಾಡೋಕೆ ಅವಕಾಶ ಕೊಟ್ಟಂತ ನಮಗೆ ಹೃದಯಪೂರ್ವಕವಾದ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ನಮಸ್ಕಾರ.
ತರೀಕೆರೆ ಪುರಸಭೆ ತರೀಕೆರೆ ಹಾಗೂ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ಚಿಕ್ಕಮಗಳೂರು ಮಲೆನಾಡಿನ ಹೆಬ್ಬಾಗಿಲಿನ ತರೀಕೆರೆಯಲ್ಲಿ ರಾಜ್ಯ ಮಟ್ಟದ ದಸರಾ ಬಯಲು ಬಯಲು ಜಂಗಿ ಕುಸ್ತಿ ಈ ಮೂರು ದಿವಸ ಏರ್ಪಡಿಸಿದ್ದೇವೆ ಬಯಲು ಮಂದಿರದಲ್ಲಿ. ಈ ಸಮಾರಂಭದ ಈಗ ಅಧ್ಯಕ್ಷತೆ ವಹಿಸಿದ್ದ ಪುರಸಭೆ ಅಧ್ಯಕ್ಷರಾದ ವಸಂತ್ ಕುಮಾರ್ ಅವರೇ, ಈಗ ನಮಗೆ ಕಾರ್ಯಕ್ರಮ ಉದ್ಘಾಟನೆ ಮಾಡಬೇಕು, ಈಗ ಉದ್ಘಾಟನೆ ಆಗೋಯಿತು. ಹಾಗೂ ವೇದಿಕೆ ಮೇಲೆ ಇರುವ ಎಲ್ಲ ಗಣ್ಯರಿಗೂ ನಮಸ್ಕರಿಸುತ್ತಾ ಈ ಮೂರು ದಿವಸ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಲೆಂದು ಹಾರೈಸುತ್ತಾ ನಾನು ಒಂದೆರಡು ಮಾತು.
ಅತಿಥಿಗಳ ಭಾಷಣದಲ್ಲಿ ಕೊನೆಯದಾಗಿ ಅನುಷಾ ಗಂಗಾಧರ್ ಇವರು ರಾಜ್ಯ ಮಟ್ಟದ ಕುಸ್ತಿಪಟು. ಇವರು ಕುಸ್ತಿಯ ಬಗ್ಗೆ ಒಂದೆರಡು ನುಡಿಗಳನ್ನ ನುಡಿಬೇಕು ಅಂತೇಳಿ ಕೇಳ್ಕೊಳ್ತಾರೆ.
ಶ್ರೀ ಗುರು ರೇವಣಸಿದ್ದೇಶ್ವರ ಕುರುಬರ ಸಮಾಜ, ಶ್ರೀ ಗುರು ರೇವಣಸಿದ್ದೇಶ್ವರ ಗರಡಿ ಕುಸ್ತಿ ಸಂಘ ತರೀಕೆರೆ. ಆ, ತರೀಕೆರೆಯಲ್ಲಿ ನಡೀತಿರೋ ಈ ಕುಸ್ತಿಯನ್ನು ಮೊದಲನೇ ಬಾರಿ ನಾನು ನೋಡ್ತಿದ್ದೀನಿ. ಬೇರೆ ಕಡೆ ಎಲ್ಲ ಸ್ಪರ್ಧೆಯಲ್ಲಿ ಭಾಗವಹಿಸ್ತಿದ್ದೀನಿ, ಬಟ್ ತರೀಕೆರೆಯಲ್ಲಿ ಹೆಣ್ಮಕ್ಳು ಬರಂಗಿಲ್ಲ ಅಂತೆಲ್ಲ ತುಂಬಾ ನಿಯಮಗಳಿದ್ವು. ಬಟ್ ಈ ಸತಿ ತುಂಬ ತುಂಬಾ ಖುಷಿಯಿಂದ ಬಂದಿದ್ದೀನಿ. ಆ, ಪಪ್ಪ ಕರ್ಕೊಂಡ್ ಬರ್ತಾ ಇರ್ಲಿಲ್ಲ, ಬಟ್ ಆದ್ರೂ ನೋಡ್ಬೇಕು, ಮೊದಲು ಒಂದ್ಸತಿನಾದ್ರೂ ನಮ್ ತರೀಕೆರೆಯಲ್ಲಿ ನಡೀತಿರೋ ಕುಸ್ತಿ ಅಖಾಡ ನೋಡ್ಬೇಕು ಅಂತ ತುಂಬಾ ಇಷ್ಟ ಇತ್ತು. ಆದ್ರಿಂದ ಇವತ್ತು ಬಂದಿದ್ದೀನಿ. ನನ್ಗೂ ಇಲ್ಲಿ ಆಡ್ಬೇಕಂತ ಬಹಳ ಇಷ್ಟ ಇತ್ತು, ಆಡಕ್ಕಾಗಿಲ್ಲ. ಆದ್ರೂ ಇಲ್ಲಿ ನಡೆಯೋ ಕುಸ್ತಿನ ಲೈವ್ ಅಲ್ಲಿ ಫೋಟೋಗಳಲ್ಲೆಲ್ಲ ನೋಡಿ, ಗದೆ ಗೆದ್ದವ್ರನ್ನೆಲ್ಲ ನೋಡಿ ತುಂಬಾ ಕನ್- ಸಂತೋಷವಾಗಿದೆ.
ಅಷ್ಟೇ, ಧನ್ಯವಾದಗಳು.
ಕುಸ್ತಿ ಆಯೋಜನೆ ಇದೆ. ಈ ಅನುಷಾ ಮಗಳನ್ನ ನೋಡಿದ್ರೆ ಅವಳು ರಾಷ್ಟ್ರ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಕುಸ್ತಿ ಆಡಿದಾಳೆ. ಹೆಣ್ಮಕ್ಳು ಈ ಅವರ ಆಸಕ್ತಿಯನ್ನು ನೋಡಿದ್ರೆ ನಮ್ಮ ತರೀಕೆರೆಯಲ್ಲೂ ಮುಂದಿನ ಮುಂದಿನ ದಿವಸಗಳಲ್ಲಿ ಹೆಣ್ಮಕ್ಳಿಗೂ ಆಯೋಜನೆ ಮಾಡ್ಬೋದೇನೋ ಅಂತ ಅನ್ನೋದು ನನ್ನ ಅಭಿಪ್ರಾಯ. ಅದನ್ನು ಅದ್ರ ಬಗ್ಗೆ ಹಿರಿಯರಿಂದ ಡಿಸ್ಕಸ್ ಮಾಡಿ ತೀರ್ಮಾನ ಮಾಡೋಣ.
ಎಲ್ಲರಿಗೂ ನಮಸ್ಕಾರಗಳು. ರೇವಣಸಿದ್ದೇಶ್ವರ ದೇವಸ್ಥಾನ ದೇವಸ್ಥಾನದಿಂದ, ಸಂಘದಿಂದ, ಕುರುಬರ ಸಂಘದಿಂದ ಕುಸ್ತಿದು ತುಂಬ ಚೆನ್ನಾಗಿ ಇದು ಮಾಡ್ತಿದ್ದಾರೆ. ಇನ್ನೂ ತುಂಬ ಯಶಸ್ವಿ ಆಗಲಿ ಅಂತ ನನ್ನ ದೇವರಲ್ಲಿ ಬೇಡ್ಕೊಂತಿದ್ದೇನೆ. ಎಲ್ಲರಿಗೂ ನನ್ನ ನಮಸ್ಕಾರ.
ನಮಸ್ಕಾರ. ರಾಜ್ಯ ಮಟ್ಟದ ದಸರಾ ಜಂಗಿ ಕುಸ್ತಿಯ ರಾಜ ಮಹಾರಾಜರ ಕಾಲದಿಂದನೂ ಅತ್ಯಂತ ಉನ್ನತವಾಗಿ ಉನ್ನತ ಮಟ್ಟದಲ್ಲಿ ನಡ್ಕೊಂಬಂದು ಹಾಗೂ ಶ್ರೀ ಗುರು ರೇವಣ ಸಿದ್ದೇಶ್ವರ ಗರಡಿ ಸಂಘಕ್ಕೆ ಹಾಗೂ ಶ್ರೀ ಶ್ರೀ ಗುರು ರೇವಣ ಸಿದ್ದೇಶ್ವರ ಕುಸ್ತಿ ಸಂಘಕ್ಕೆ ಹಸ್ತಾಂತರ ಮಾಡಿ ಅಲ್ಲಿಂದ ಯಶಸ್ವಿಯಾಗಿ ಈ ಕುಸ್ತಿ ಮೈಸೂರು ಬಿಟ್ಟರೆ ತರೀಕೆರೆ ಎರಡನೇ ಬಾ ಎರಡನೇ ಕುಸ್ತಿ ಅಂತ ಐತಿಹಾಸಿಕ ಹೆಸರನ್ನು ಪಡೆದಿದೆ. ಹಾಗೆ ಹಿಂದೆ ಏನೇನು ಕೂಡ ನಮ್ಮ ಪೈಲ್ವಾನ್ರುಗಳಿದ್ರು, ನಮ್ಮ ಚಿಕ್ಕ ಚಿಕ್ಕ ಪೈಲ್ವಾನ್ರು ಅಂತಂದ್ರೆ ನಾವು ನೋಡ್ಕೊಂತಿದ್ದಾಗ ನಮ್ಮ ಈ ವೇದಿಕೆ ಮೇಲೆ ಕುಂತಿದ್ದಾರೆ. ನಮ್ಮ ಕಾರ್ಯ ಶಿವಣ್ಣ ಇರ್ಬೋದು, ಇದೇ ವೇದಿಕೆ ಮೇಲೆ ನಮ್ಮ ಎಲೆ ಸೋಮಣ್ಣನವರು ಇರ್ಬೋದು, ಅವ್ರ ನಂತರ ನಮ್ಮ ಪೈಲ್ವಾನ್ ಗಂಗಣ್ಣನ ಇರ್ಬೋದು, ಹಾಗೂ ನಮ್ಮ ಕುರುಬ ಸಮಾಜದ ಅಧ್ಯಕ್ಷರು ಕೂಡ ರಮೇಶಣ್ಣವರು ಕೂಡ ಪೈಲ್ವಾನರೇ. ಅವ್ರ ಜೊತೆಯಲ್ಲಿ ನಾನು ಕೂಡ ಇದರಲ್ಲಿ ಕೆಲವಾರು ವರ್ಷ ಈ ಅಖಾಡದಲ್ಲಿ ಕುಸ್ತಿಯನ್ನು ಮಾಡಿದ್ದೀವಿ. ಅತ್ಯಂತ ಉನ್ನತ ಮಟ್ಟದಲ್ಲಿ ಮಾಡಿದಂಥ ಮುಂಚೆ ಮಾಡಿದ ಅಣ್ಣಪ್ಪ ಅನ್ನೋರವರೊಂದು ಕುಸ್ತಿ ಚೆನ್ನಾಗಿ ಕಾಣ್ ಚೆನ್ನಾಗಿ ಮಾಡ್ತಾ ಇದ್ರು, ಒಳ್ಳೆ ಪೈಲ್ವಾನರಾಗಿದ್ರು. ಅದ ನಂತರ ಹೆಚ್ಚು ಹೆಚ್ಚಿನ ಪ್ರೇಕ್ಷಕರಿಗೆ ಉತ್ಸಾಹ ಕೊಟ್ಟು ಒಳ್ಳೆ ಕುಸ್ತಿ ಮಾಡಿದಂಥ ನಮ್ಮ ಕಾರ್ಯ ಶಿವಣ್ಣನವರು ಬಹಳ ಉನ್ನತ ಕುಸ್ತಿಯನ್ನ ಪ್ರತಿಭೆಯನ್ನ ತೋರಿಸ್ಕೊಡ್ತಾ ಇದ್ರು. ಅವ್ರಿಗೂ ಕೂಡ ಇವತ್ತು ವೇದಿಕೆ ಮೇಲೆ ಇದ್ದಾರೆ, ಅವ್ರಿಗೂ ಧನ್ಯವಾದಗಳನ್ನು ಹೇಳ್ತಾ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯರಿಗೂ, ಎಲ್ಲ ತೀರ್ಪುಗಾರರಿಗೂ, ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ನಮ್ಮ ಎಲ್ಲ ನಮ್ಮ ಪತ್ರಿಕೆ ಮಾಧ್ಯಮ ಮಿತ್ರರಿಗೂ ಹಾಗೂ ಎಲ್ಲ ಕ್ರೀಡಾಪಟುಗಳಿಗೂ, ಈ ಕ್ರೀಡೆ ಅಭಿ ವೀಕ್ಷಣೆ ಮಾಡ್ತಕ್ಕಂಥ ಎಲ್ಲ ಬಂಧುಗಳಿಗೂ ನಮಸ್ಕರಿಸುತ್ತಾ ಈ ಕುಸ್ತಿ ಹೀಗೆ ಯಶಸ್ವಿಯಾಗಿ ನಡೀಲಿ ಅಂತ ಈ ಸಂದರ್ಭದಲ್ಲಿ ಚಿಕ್ಕದಾಗಿ ಮಾತನ್ನು ಅವಕಾಶ ಮಾಡಿಕೊಟ್ಟವ್ರಿಗೆ ಎಲ್ಲರಿಗೂ ಧನ್ಯವಾದಗಳು.